ನಿನ್ನೆ ಒಂದು ಹತ್ತುವರೆ ಗಂಟೆಗೆ ನನಗೆ ಪುತ್ತೂರು ಪೋಲ್ ಸ್ಟೇಷನ್ ಫೋನ್ ಮಾಡ್ತಾರೆ ಅಕ್ಕಿಂ ಅವರು ನೀವು ಎಲ್ಲಿದ್ದೀರಿ ನಾನು ಮಂಗ್ಳೂರಲ್ಲಿದ್ದೇನೆ ಹೌದಾ ನೀವೊಂದು ಪೋಲ್ ಸ್ಟೇಷನ್ಗೆ ಬರಬೇಕಂತ ಹೇಳಿದರು ನಾನು ಮಂಗ್ಳೂರಲ್ಲಿದ್ದೇನೆ ಎಷ್ಟೊತ್ತಿಗೆ ಬರ್ತೀನಿ ನಾನು ಬರುವಾಗ ಸಾಯಂಕಾಲ ಆಗ್ತದೆ ಉಪವಾಸ ಬಿಟ್ಟು ಪೋಲ್ ಸ್ಟೇಷನ್ಗೆ ಬನ್ನಿ ಹೇಳಿದರು ಆಯಿತು ಬರ್ತೇನೆ ಸರ್ ಅಂತ ಹೇಳಿದ್ದೆ ನಾನು ಫೋನು ಕಟ್ ಮಾಡಿದೆ ಅದು ನನ್ನ ಫೋನಲ್ಲಿ ನಾನು ಮಾತನಾಡಿದ್ದು ಇನ್ಸ್ಪೆಕ್ಟ್ರ್ ಇನ್ಸ್ಪೆಕ್ಟ್ರನ್ನ ಫೋನಲ್ಲಿ ಮಾತನಾಡಿದ್ದಲ್ಲ ಬೇರೆಯವ್ರ ಫೋನಲ್ಲಿ ಮಾತನಾಡಿದ್ದು ನಾನು ಆರು ಗಂಟೆಗೆ ಮನೆಗೆ ರೀಚ್ ಆದೆ ಈ ರೀತಿ ಆದ ಕೂಡಲೇ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ದರು ಆಕಿಮ್ಮರು ಎಲ್ಲಿದ್ದೀರಿ ನಾನು ಈಗ ಬಂದೇ ಇಷ್ಟ ಸರ್ ಉಪವಾಸ ಇವತ್ತು ಹದಿನೇಳನೇ ರಾತ್ರಿ ಒಳ್ಳೆ ದಿವಸ ಇವತ್ತು ನಾನು ಮನೆಯಲ್ಲಿ ಉಪವಾಸ ಬಿಟ್ಟು ಇವತ್ತು ಮನೆಯಲ್ಲಿ ಇರ್ತೇನೆ ಇನ್ಸ್ಪೆಕ್ಟರ್ ಬರಲಿಕ್ಕೆ ಎಲ್ಲಿದ್ದಾರೆ ನಾಳೆ ಬೆಳಿಗ್ಗೆ ಬರ್ತೇನೆ ನಾಲೆಲ್ಲ ಬರಬೇಕು ಬರಬೇಕು ಬರಬೇಕಂತ ಹೇಳಿದರು ಏ ಬಂದು ಹೋಗಪ್ಪ ಬಂದು ಹೋಗಪ್ಪ ಅಂತ ಹೇಳಿದ್ರು ನಾನು ಪೊಲೀಸ್ ಇಲಾಖೆಗೆ ಗೌರವ ಕೊಡುವಂಥ ವ್ಯಕ್ತಿ ಈ ಭಾರತ ದೇಶದ ಕಾನೂನಿಗೆ ಗೌರವ ಕೊಡುವಂಥ ವ್ಯಕ್ತಿ ನಾನು ನೇರವಾಗಿ ಪೊಲೀಸ್ ಟೇಷನ್ಗೆ ಹೋದೆ ಹೋದ ಕೂಡಲೇ ಜೀಪಲ್ಲಿ ಹೇಳಿದರು ಜೀಪಲ್ಲಿ ಕೂತ್ಕೊಳ್ಳಿಕ್ಕೆ ಏನಾಗಿದೆ ಸರ್ ಏನಾದರೂ ನನ್ನ ಮೇಲೆ ಯಾರಾದರೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಎಫ್ ಐ ಆರ್ ಆಗಿದೆ ಜೀಪಲ್ಲಿ ಯಾಕೆ ಕೂತ್ಕೊಳ್ಬಹುದು ನಾನು ನನ್ನ ಕಾರಲ್ಲಿ ಬಂದಿದ್ದೇನೆ ನಾನು ನನ್ನ ಕಾರಲ್ಲಿ ಕೂತ್ಕೊಳ್ತೇನೆ ಎಲ್ಲಿಗಾದರೂ ಆದರೂ ಹೋಗ್ಲಿಕ್ಕಿದ್ರೆ ಹೋಗುವ ಅಲ್ಲಿ ಅಂತೇಳಿ ನನ್ನ ಕಾರಲ್ಲಿ ನಾನು ಕೂತ್ಕೊಂಡೆ ಒಂದು ಎ ಎಸ್ ಎನ್ನು ನನ್ನ ಕಾರಲ್ಲಿ ಕೂರಿಸಿದ್ರು ಎದುರಿಂದ ಎರಡು ಜೀಪು ಟ್ರಾಫಿಕ್ನವರ ಜೀಪು ಮತ್ತು ಇನ್ಸ್ಪೆಕ್ಟರ್ನ ಜೀಪು ನನ್ನ ಕಾರ ನಡುವಿನಲ್ಲಿ ಹಿಂದೆಯಿಂದ ಇನ್ಸ್ಪೆಕ್ಟರ್ ಜೀಪು ಕರ್ಕೊಂಡು ನನ್ನನ್ನು ಮಂಗಳೂರು ರೋಡಿಗೆ ಕರ್ಕೊಂಡು ಹೋದರು ನನಗೆ ಎಲ್ಲಿಗೆ ಅಂತ ಗೊತ್ತಿಲ್ಲ ಅಷ್ಟೊತ್ತಿಗೆ ನನಗೆ ಏನೋ ಒಂದು ಡೌಟ್ ಬಂತು ನನ್ನನ್ನು ಏನೋ ಮಾಡ್ಲಿಕ್ಕೆ ಹೊರಟಿದ್ದಾರೆ ನನಗೆ ಏನೋ ಒಂದು ನನ್ನನ್ನು ಎನ್ಕೌಂಟರ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ನನ್ನನ್ನು ಮುಗಿಸ್ಲಿಕ್ಕೆ ಹೊರಟಿದ್ದಾರೆ ಇದು ಶಾಸಕರ ಒತ್ತಡ ಇದರಲ್ಲಿ ಇದೆ ಅಂತ ನನ್ನ ಗಮನಕ್ಕೆ ಬಂದು ನಾನು ತಕ್ಷಣವೇ ನನ್ನ ಮತ್ತೊಂದು ಮೊಬೈಲಲ್ಲಿ ನನ್ನ ಮೊಬೈಲ್ ತೆಗೆದಿಟ್ಟಿದ್ದರು ಮತ್ತೊಂದು ಮೊಬೈಲಲ್ಲಿ ನಾನು ಸಂಬಂಧಪಟ್ಟವರಿಗೆ ಉಳ್ಳಲ ನಮ್ಮ ಆಪ್ತರಿಗೆಲ್ಲ ಸ್ಪೀಕರ್ ಆಪ್ತ ಪಿ ಅವರಿಗೆಲ್ಲ ನಾನು ಮಾಹಿತಿ ಕೊಟ್ಟೆ ನನ್ನನ್ನು ಈ ಥರ ಕರ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲಿಗಂತ ಗೊತ್ತಿಲ್ಲ ನನ್ನನ್ನು ಮೊಬೈಲಲ್ಲಿ ತೆಗೆದಿಟ್ಟಿದ್ದಾರೆ ಆಗ ನೀವು ಮಾತಾಡೋದು ಯಾವ ಮೊಬೈಲ್ ನನ್ನ ಮತ್ತೊಂದು ಮೊಬೈಲಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದೆ ಅಷ್ಟು ಡಿ ಎಸ್ ಪಿ ಕಾಚಾರಿಗೆ ಕರ್ಕೊಂಡು ಹೋದರು ಮೂರು ಜೀಪ್ ನನ್ನನ್ನು ನನ್ನನ್ನು ಹೊಲಿಗೆ ಕರ್ಕೊಂಡು ಡಿ ಎಸ್ ಪಿ ಅದು ಮಾತನಾಡಿದ್ರು ಏನು ಏನು ಬೆದರಿಕೆ ಆಗ್ತಾ ಅಂತ ಕೇಳಿದ್ರು ನಾನು ಬೆದರಿಕೆ ಯಾರಿಗೆ ಆಗಲಿಲ್ಲ ಅಲ್ಲ ಕೋಮು ಭಾಷಣ ಮಾಡ್ತೀನಿ ಅಂತ ಹೇಳಿ ಯಾವುದು ಕೋಮು ಭಾಷಣ ಮಾಡಲಿಲ್ಲ ಸರ್ ಏನಿದೆ ಅದು ಪ್ಲೇ ಮಾಡಲಿಕ್ಕೆ ಸರ್ ಇನ್ಸ್ಪೆಕ್ಟರ್ ಹತ್ರ ಇನ್ಸ್ಪೆಕ್ಟ್ರ ಇನ್ಸ್ಪೆಕ್ಟರ್ ಪ್ಲೇ ಮಾಡುವಾಗ ಅದರಲ್ಲಿ ಇರುದೇನು ಅಶೋಕ್ ರೈ ಅವರು ಇದೇ ತರ ಮುಂದುವರೆಸ್ಕೊಂಡು ಹೋದರೆ ಇಲ್ಲಿ ಪುತ್ತೂರಲ್ಲಿ ಒಂದು ಗ್ರಾಮ ಪಂಚಾಯತ್ ಸದಸ್ಯ ಕೂಡ ಕಾಂಗ್ರೆಸ್ ಸದಸ್ಯನಾಗಲಿಕ್ಕೆ ಸಾಧ್ಯ ಇಲ್ಲ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಇನ್ನು ಮುಂದಕ್ಕೆ ಈ ಮುಸ್ಲಿಂ ಸಮುದಾಯಕ್ಕೆ ಇದೇ ಥರ ಅನ್ಯಾಯ ಮಾಡಿಕೊಂಡು ಹೋದರೆ ನಾವು ಮುಸಲ್ಮಾನರು ಪ್ರತ್ಯೇಕವಾಗಿ ನಾವು ಸ್ಪರ್ಧೆ ಮಾಡಿ ನಾವು ಗೆದ್ದು ಪಕ್ಷವನ್ನು ಬಲಪಡಿಸಬೇಕಂತೇಳಿ ಒಂದು ವಾಯ್ಸ್ ಹಾಕಿದ್ದೆ ಇಂಥ ಕೋಮುವಾದಿಗೆ ನಮ್ಮ ಪಕ್ಷದಲ್ಲಿ ಇರುವಂಥ ಕೋಮುವಾದಿಗಳಿಗೆ ನಾವು ತಕ್ಕದೇ ಉತ್ತರ ಕೊಡಬೇಕಂತೇಳಿ ವಾಯ್ಸ್ ಹಾಕಿದ್ದೆ ಅದೇ ಇಟ್ಟು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಆ ಕಂಪ್ಲೇಂಟ್ನ ಆಧಾರದಲ್ಲಿ ಎಫ್ಐಆರ್ ಮಾಡಿದ್ದಾರೆ ನಾಲ್ಕು ಗಂಟೆಗೆ ನಿನ್ನೆ ನನಗೆ ಹೇಳಿಲ್ಲ ಇವರು ಎಫ್ಐಆರ್ ಆಗಿದೆ ಯಾವ ವಿಚಾರ ಹೇಳಿಲ್ಲ ನಾಲ್ಕು ಗಂಟೆಗೆ ಎಫ್ಐಆರ್ ಮಾಡಿದ್ದಾರೆ ನಿನ್ನ ಸಾಯಂಕಾಲ ಇವರು ಕೊಟ್ಟಿದ್ದ ಬೆಳಿಗ್ಗೆ ಕಂಪ್ಲೇಂಟ್ ಎಮ್ ಎಲ್ ಎ ಕಚೇರಿಯಲ್ಲಿ ಮೀಟಿಂಗ್ ಮಾಡಿ ಕಂಪ್ಲೇಂಟ್ ಕೊಟ್ಟಿಗೆ ಹೋಗಿದ್ದು ಜಿಲ್ಲಾ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣ ಪ್ರಸಾದ್ ಆಲ್ವಾ ಪೂರ್ಣೇಶ ಬೇರೆ ನಮ್ಮ ಒಬ್ಬನನ್ನು ಸೇರಿಸಿದ್ದಾರೆ ಏಕೆಂದರೆ ನಮ್ಮ ಕಮ್ಯುನಿಟಿ ಕೂಡ ನನಗೆ ಇದು ಇರೋದ ಇದೆ ಅಂತ ಹೇಳಿ ತೋರಿಸ್ಬೇಕಲ್ಲ ಇರಲಿ ಆ ಥರ ಮಾಡಿ ನನಗೆ ಅಲ್ಲಿ ಮೊಬೈಲಲ್ಲ ತೆಗೆದಿಟ್ಟಿದ್ರು ಹಾಗೆ ಮಾಡಿದರೆ ಈಗ ನಿನ್ನನ್ನು ಗಡಿಪಾರಿ ಮಾಡ್ತೇನೆ ನಿನ್ನನ್ನು ನೀನು ರೌಡಿ ಲಿಸ್ಟಲ್ಲಿ ಇದ್ದಿ ನೀನು ಒನ್ ಎರ್ಡ್ ಸಾವನಲ್ಲಿ ಇದ್ದಿ ನಿನ್ನನ್ನು ಹಿಂದೆ ಗಡಿಪಾರು ಮಾಡಿದ್ದೇವೆ ನಾವು ಆ ಗಡಿಪಾರದನ್ನು ನಾವು ಮೂವ್ ಮಾಡ್ತೇವೆ ಗಡಿಪಾರು ಮಾಡಿದ್ದಕ್ಕೆ ನಾನು ಮರು ದಿವಸ ಕೋರ್ಟಲ್ಲಿ ಸ್ಟೇ ತಂದಿದ್ದೇನೆ ಕೋರ್ಟ್ ಹೈಕೋರ್ಟ್ ಚೀಮಾರಿ ಹಾಕಿದೆ ಯಾವ ಆಧಾರದಲ್ಲಿ ನೀವು ಅವನನ್ನು ಗಡಿಪಾರು ಮಾಡಿದ್ದೀರ ಹೈಕೋರ್ಟ್ ಹೈಕೋರ್ಟ್ಗೆ ಕೇಳಿದ್ದಕ್ಕೆ ಇನ್ನೂ ಉತ್ತರ ಕೊಟ್ಟಿಲ್ಲ ಇವರು ಅಲ್ಲ ಹಾಗೆ ಬಿಡ್ಲಿಕ್ಕೆ ಆಗೋದಿಲ್ಲ ಯಾರಾದರೂ ಕೊಂದರೆ ಯಾರು ಜವಾಬ್ದಾರಿ ಒಬ್ಬರನ್ನು ಕೊಂದಾಯಿತು ಇನ್ನು ಇನ್ನು ನೀನನ್ನು ಕೊಂದರೆ ನನ್ನನ್ನು ಕೊಳ್ಳುವುದಾದರೆ ಪೊಲೀಸ್ ಇಲಾಖೆ ಅವರಿಗೆ ಶಿಕ್ಷೆ ಕೊಡಬೇಕಂತ ಹೇಳಿದೆ ನನ್ನನ್ನು ಯಾರು ಕೊಳ್ತಾರ ಅಂತೇಳಿ ನಾನು ಭಯಪಟ್ಟು ಮನೆಯಲ್ಲಿ ಆಗ್ತದಾ ನಾನು ಸೋಷಿಯಲ್ ವರ್ಕ್ ಮಾಡುವರು ನಾನು ದಿನನಿತ್ಯ ಮಂಗಳೂರಿಗೆ ಹೋಗ್ತಾ ಇದ್ದೇನೆ ನಾನು ಸಾವಿರಾರು ರೋಗಿಗಳಿಗೆ ಸೇವೆ ಮಾಡ್ತಾ ಇದ್ದೇನೆ ಅದು ನೀವು ಆತರ ನಮ್ಮ ಹತ್ರ ಹೇಳ್ಬಾರ್ದು ಇನ್ಸ್ಪೆಕ್ಟರ್ ಇದು ಖುದ್ದು ಇನ್ಸ್ಪೆಕ್ಟರ್ ಚೇಂಬರ್ ಹೇಳಿದ್ದು ಎಲ್ಲ ನಮ್ಮ ಸಮುದಾಯದ ನಾಯಕರು ಇದ್ರು ಸಮುದಾಯದ ನಾಯಕರು ಎಲ್ಲ ನೂರು ಜನ ನಿನ್ನೆ ತಾಸಣೆಗೆ ಬಂದಿದ್ದರು ಎಲ್ಲರೂ ನನಗೆ ಬಹಿರಂಗವಾಗಿ ಬೆಂಬಲಿಸ್ತಾ ಇದ್ದಾರೆ ನಾನು ಮಾತನಾಡಿದ್ದು ಸರಿ ಇದು ಅದು ಕಮ್ಮಿನಲ್ಲ ಅಂತೇಳಿ ಕಮ್ಮಿನಲ್ಲಿ ಇಷ್ಟು ಯಾರು ಮಾತಾಡೋದು ಮೊನ್ನೆ ಸುಳಿಬೈಲೆ ಬಂದು ಮಾತನಾಡಿದಲ್ಲ ಅದರ ಬಗ್ಗೆ ಇವರ ಕೇಸ್ ಮಾಡಬೇಕು ಈ ಪುತ್ತೂರಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನನ್ನ ಮೇಲೆ ಕಂಪ್ಲೇಂಟ್ ಕೊಡೋದಲ್ಲ ಸುಳಿಬೈಲ ಮೇಲೆ ಪೋಲ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕಿತ್ತು ನಾನೊಬ್ಬ ಮುಸಲ್ಮಾನನ ಮೇಲೆ ಕಂಪ್ಲೇಂಟ್ ಕೊಡಲಿಕ್ಕೆ ಇವರಿಗೆ ಸುಲಭ ಯಾರು ಕೇಳುವವರಿಲ್ಲ ಮುಸಲ್ಮಾನರಿಗೆ ಏನು ಮಾಡಿದ್ರು ಇಲ್ಲಿ ಕೇಳುವರಿಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ರಾತ್ರಿ ದುಡಿಲಿಗೆ ಮಾತ್ರ ಮುಸಲ್ಮಾನರು ಬೇಕಾಗಿದ್ದು ಮುಸಲ್ಮಾನರ ಓಟು ಪಡೆದು ಮುಸಲ್ಮಾನರ ಬೇವರವರಿಸಿ ಗೆದ್ದ ಶಾಸಕರು ಇವರು ಮುಸಲ್ಮಾನರಿಗಾಗಿ ಏನು ಮಾಡಿದರು ಒಬ್ಬ ಆಜಾದ್ ಅಂತ ಹೇಳಿ ಅವರಿಗೆ ಅವರದೇ ಏಜೆಂಟ್ ಏಕೆಂದರೆ ಅವರ ವಿಶ್ವ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಎಲ್ಲ ಮಾಡುವವರು ಯಾರು ಆಜಾದ್ ಅವರಿಗೆ ಅಲ್ಪಸಂಖ್ಯಾತ ಕೋಟದ ಅಧ್ಯಕ್ಷ ಮಾಡಿಬಿಟ್ಟಿದ್ದಾರೆ ಯಾಕೆಂದ್ರೆ ಇವರದ್ದು ಅಲ್ಲಿಗೆ ಹೋಗುದು ಅವರು ಅಲ್ಲಿ ಅಲ್ಲಿ ಕಂಬಳಕ್ಕೆ ಫ್ಲೆಕ್ಸ್ ಹಾಕ್ತಾ ಇದ್ದಾರೆ ಮೂರು ಸಾವಿರ ರೂಪಾಯಿ ಖರ್ಚು ಮಾಡಿ ಹತ್ತು ಇಪ್ಪತ್ತು ಫ್ಲೆಕ್ಸ್ ಹಾಕಿದ್ದಾರೆ ಯಾವ ದುಡ್ಡಿಂದ ಐದೇ ರಿಕ್ಷೆ ಸ್ಟ್ಯಾಂಡ್ ಟು ಬಸ್ ಸ್ಟ್ಯಾಂಡ್ ಅಲ್ಲ ಅಲ್ಲಿಗೆ ಕಟ್ಟಲಿಕ್ಕೆ ಕೊಡ್ತಾ ಇದ್ದಾರೆ ಅವರಿಗೆ ಕೊಟ್ಟು ಅವರಿಗೆ ಏನಪ್ಪ ಇಲ್ಲಿ ಅಶೋಕ್ ರೈ ಅವರ ವಿರುದ್ಧ ನಾನು ಮಾತಾಡಲಿಕ್ಕೆ ಕಾರಣ ಅಂತ ಹೇಳಿದರೆ ಇವರಿಗೆ ಕೆಲವು ರೌಡಿಗಳನ್ನಿಟ್ಟು ನನಗೆ ಬೆದರಿಸುವುದು ಆ ಕೊಲೆ ಆರೋಪ ಇದ್ದಂತ ವ್ಯಕ್ತಿಗಳನ್ನು ಬೆದರಿಸುವುದು ಬೇರೆ ಬೇರೆ ಕೇಸ್ ಇದ್ದವರ ಬಗ್ಗೆ ನನ್ನ ಎದುರಿಸಿ ಬೆದರಿಸಿದ್ದು ವಾಟ್ಸಪ್ ಕಾಲ್ ಇಂಟರ್ನೆಟ್ ಕಾಲ್ ಮಾಡಿ ಏ ನಿಮಗೆ ಅಶೋಕ್ ರೈ ಬಗ್ಗೆ ಮಾತನಾಡಲಿದ್ರೆ ನಿಮಗೆ ನಿದ್ರೆ ಬರುವುದಿಲ್ಲವ ಇದೇ ಪೊಲೀಸ್ನವರು ಕೇಳಿದ್ರು ನೀನು ಯಾಕೆ ಆಮೇಲೆ ಈ ವಿರುದ್ಧ ಮಾತನಾಡಬೇಕು ಇಲ್ಲ ಮಾತನಾಡಲಿಕ್ಕೆ ನೀನು ಯಾಕೆ ಮಾತನಾಡಬೇಕು ನಿನಗೇನು ಏನು ಸಂಬಂಧ ಕಾಂಗ್ರೆಸ್ಸಿಗೆ ಅಂತ ಕೇಳೋದು ಏ ಕಾಂಗ್ರೆಸ್ ನನ್ನ ಪಕ್ಷ ನಾನು ಕಟ್ಟಿ ಬೆಲೆಸಿದ ಪಕ್ಷ ಒಂದು ಓಟ್ ಇಲ್ಲದ ಸಂದರ್ಭದಲ್ಲಿ ಒಬ್ಬ ಒಂದು ಅಲ್ಲಿ ನಗರಸಭೆ ಎಲೆಕ್ಷನ್ ಅಲ್ಲಿ ಗೆದ್ದು ತೋರಿಸಿದಂತ ವ್ಯಕ್ತಿ ಜಿಲ್ಲಾಧ್ಯಕ್ಷ ಪ್ರಚಾರಕ್ಕೆ ಬರುವುದಿಲ್ಲ ನಾನು ಕರೆದಾಗ ಹರೀಶ್ ಕುಮಾರ್ ಸರ್ ಯಾಕೆ ಬರುವುದಿಲ್ಲ ಇಲ್ಲ ಅಲ್ಲಿ ಕಾಂಗ್ರೆಸ್ ಅಲ್ಲಿ ಎಸ್ ಟಿ ಪಿ ಗೆಲ್ಲುವುದು ನಮಗೆ ಮುಖಭಂಗ ಆಗ್ತದಲ್ಲ ಕಿಮ್ ಬಂದ್ರೆ ಅಲ್ಲಿ ಎಸ್ ಟಿ ಪಿ ಸ್ಟ್ರಾಂಗ್ ಇದೆ ಅಂತೇಳಿ ನಮಗೆ ಮಾಹಿತಿ ಸಿಕ್ಕಿದೆ ನೀವು ಒತ್ತಡ ಹಾಕಿ ಯಾರಿಗೂ ಟಿಕೆಟ್ ಕೊಡಿಸಿದಿರಲ್ಲ ಅಲ್ಲಿ ಗೆಲ್ಲುವುದಿಲ್ಲ ಗೊದ್ದಿ ಗೆದ್ದಿಲ್ಲ ಆದರೆ ನನ್ನ ಫೋನ್ ರಿಸೀವ್ ಮಾಡ್ಬೇಡಿ ಕಾಂಗ್ರೆಸ್ ಕಚೇರಿಗೆ ಕಾಲಿಲ್ಲಿಗೆ ಬಿಡಬೇಕು ಅಂತ ಅವತ್ತು ಚಾಲೆಂಜ್ ಹಾಕಿ ಗೆಲ್ಲಿಸಿ ಕೊಟ್ಟಿದ್ದೆ ನಾವು ಹಾಗೂ ಅವತ್ತು ಗೊತ್ತು ಕಾಂಗ್ರೆಸ್ ಬಗ್ಗೆ ನನ್ನ ನಾನು ಪಕ್ಷ ವಿರೋಧಿ ಯಾರ ವಿರೋಧಿ ಮಾತನಾಡಿದರೆ ನನ್ನ ಪಕ್ಷದಿಂದ ಹೊರಗಡೆ ಹಾಕ್ಬೇಕು ಹೊರತು ಪೋಲ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಇಲಾಖೆಯನ್ನು ದುರುಪಯೋಗ ಮಾಡಿ ನನ್ನ ಬಾಯಿ ಬಂದಿ ಮಾಡಿಸಿಗೆ ಹೊಟ್ಟಿದ್ರೆ ಅದು ಇವರ ಮೂರ್ಖತನ ನನ್ನ ಬಾಯಿ ಮತ್ತೆ ಮತ್ತೆ ನಾಲೆಗೆ ಉದ್ದಾಗಿರುತ್ತದೆ ನಾನು ಎದುರಿಸಿ ಯಾರ ಎದರಿಕೆಗೆ ಬಗ್ಗು ವ್ಯಕ್ತಿ ನಾನಲ್ಲ ನಾನು ಸಮಾಜದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಸಮಾಜದಲ್ಲಿ ಸಮ ಯಾರು ಯಾವ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ರು ಹೇಳಬೇಕಲ್ಲ ನನ್ನ ಯಾವುದಾದ್ರು ಹಿಂದೂ ಸಮುದಾಯದವರು ಹೇಳಬೇಕಲ್ಲ ಹಿಂದೂ ಸಮುದಾಯದವರು ಹೋಗಿ ಕಂಪ್ಲೇಂಟ್ ಕೊಡಲಿ ನಮ್ಮ ಸಮುದಾಯ ನಮ್ಮ ಧರ್ಮಕ್ಕೆ ಅವನು ಅನ್ಯಾಯ ಮಾಡಿದೆ ಅಂತ ಹೇಳಬೇಕಲ್ಲ ಕಮ್ಯೂನಲ್ಲಿ ಅಂತರ ಆಗಿಲ್ಲ ಈ ಕಾಂಗ್ರೆಸ್ ಅವರು ಹಿಂದೂಗಳ ವಿರುದ್ಧ ಯಾರು ನಾನು ಒಬ್ಬನೇ ಮಾತಾಡ್ತಾ ಇರೋದು ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಅಶೋಕ ಬಗ್ಗೆ ಈ ಇವತ್ತಿನ ಪುತ್ತೂರು ಕಾಂಗ್ರೆಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ ನಾನೊಬ್ಬ ಮುಸಲ್ಮಾನ್ ಆದ ಕಾರಣ ನನ್ನ ಬಾಯಿ ಮುಚ್ಚಿಸಿದ್ರೆ ಎಲ್ಲರ ಬಾಯಿ ಮುಚ್ಚಬಹುದು ಅಂತೇಳಿ ಆ ಭಾವನೆ ಅದು ತಪ್ಪು ಇಡೀ ಸಮುದಾಯ ಇಡೀ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ನನ್ನ ಬೆಂಬಲಕ್ಕಿದ್ದಾರೆ ಸಾವಿರಾರು ನಿನ್ನ ಬೆಳಿಗ್ಗೆ ಬೆಳಗ್ಗೆ ತನಕ ಮಳಗಲಿಲ್ಲ ಅಷ್ಟು ಕಾವು ಮಾಡ್ತಾ ಇದ್ದಾರೆ ನಾವಿದ್ದೇವೆ ನಿಮ್ಮೊಟ್ಟಿಗೆ ನಾವಿದ್ದೇನೆ ಅವರನ್ನು ನಂಬಿ ನಾನು ಮಾತನಾಡೋದಲ್ಲ ಇದ್ದ ನಾನು ಒಬ್ಬಂಟಿಯಾಗಿದ್ದೇನೆ ಅಂತ ಹೇಳಿ ಭಾವಿಸಿ ನಾನು ಮಾತಾಡ್ತಾ ಇದ್ದೇನೆ ಅವರು ಬೆಂಬಲ ಕೊಡುತ್ತದ ನನ್ನ ಸ್ವಾಗತ ಆದ್ರೆ ಮತ್ತೊಬ್ಬರ ಬೆಂಬಲದಲ್ಲಿ ನಾನು ಮಾತನಾಡೋದಲ್ಲ ನನಗೆ ಯಾವುದು ತಪ್ಪು ಕಂಡಿದೆ ಅದನ್ನ ನಾನು ಮಾತನಾಡ್ತೇನೆ ಅದನ್ನು ನನ್ನ ಬಾಯಿ ಮುಚ್ಚಿಸಲಿಕ್ಕೆ ಈ ದೇಶದಲ್ಲಿ ಯಾರಿಗೆ ಸಾಧ್ಯವಿಲ್ಲ ಕಾನೂನಿಗೆ ವಿರುದ್ಧವಾಗಿ ಮಾತನಾಡಿದ್ರೆ ಕಾನೂನಿಗೆ ನಾನು ಗೌರವ ಕೊಟ್ಟು ಬಾಯಿ ಮುಚ್ಚುತ್ತೇನೆ ಹೊರತುಂಟಲ್ಲ ಮತ್ತೊಬ್ಬರ ಹೆದರಿಕೆ ಬೆದರಿಕೆ ಪೊಲೀಸ್ ಇಲಾಖೆ ನನ್ನ ಈ ಎಂ ಎಲ್ ಎ ಅಶೋಕ್ ರಾಯ್ ಒಬ್ಬರನ್ನ ನಾನು ನೋಡಿದೆಲ್ಲ ನಾನು ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎ ಹತ್ರ ಮಾತನಾಡಿದ್ದೇನೆ ಚರ್ಚೆ ಮಾಡ್ತೇನೆ ತಪ್ಪಾದರೆ ಅವ್ರ ಹತ್ರ ಅವರನ್ನು ಸರಿ ದಾರಿಗೆ ತರುವಂತ ಶಕ್ತಿ ನನ್ನ ಹತ್ರ ಇದೆ ಪಕ್ಷದಲ್ಲಿ ಪಕ್ಷದ ನಾಯಕ ರಾಜ್ಯಾಧ್ಯಕ್ಷ ತಪ್ಪು ಮಾಡಿದಾಗ ಅವರ ವಿರುದ್ಧ ಮಾತನಾಡಿದ್ದೇನೆ ಅದೆಲ್ಲ ಇವರಿಗೆ ಗೊತ್ತು ನೀನ್ ಯಾರು ಕೇಳುದು ಇವರು ನೀನ್ ಯಾರು ಯಾರು ಹೇಳುದು ಪೊಲೀಸನವರು ಹೇಳುದು ನನ್ನ ಹತ್ರ ಇದು ಇದು ಪ್ರಜಾಪ್ರಭುತ್ವ ದೇಶ ಇದು ಇವರಿಗೆ ಪಕ್ಷದಲ್ಲಿ ನನ್ನನ್ನು ಉಚ್ಚಾಟನೆ ಮಾಡ್ಲಿ ತಮ್ಮು ದಮ್ಮು ತಾಕತ್ತಿದ್ರೆ ಆಳುವ ಉಚ್ಚಾಟನೆ ಮಾಡ್ಲಿ ಇವನಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ಸಂಬಂಧ ಇಲ್ಲ ಇಲ್ಲಿ ಮತ್ತೆ ನಾನು ಪ್ರೂಫ್ ಬಿಟ್ಟಿರ್ತೇನೆ